Daivik, ಹೊಸ್ದಾಗಿ ಲೋನ್ ರಿಕವರಿ ಟೀಮ್ಗೆ ಜಾಯ್ನ್ ಆಗಿದೆಯಾ?
ಅಣ್ಣ ಓಕೆ.
ಸ್ವಲ್ಪ ಹುಷಾರಾಗಿರು.
ಹಾಂ, ಯಾಕಣ್ಣ, ಏನಾದರೂ ಪ್ರಾಬ್ಲಮ್ಮಾ?
ಇವಾಗ ಒಂದು ಮನೆ ಕರ್ಕೊಂಡು ಹೋಗ್ತೀನಿ, ನಿಂಗೆ ಗೊತ್ತಾಗತ್ತೆ.
ಹ್ಞೂ.
ಯಾವುದಕ್ಕೂ ವಿಡಿಯೋ ಆನ್ ಮಾಡಿ ಇಟ್ಕೊಂಡಿರು.
ಹಾಂ, ವಿಡಿಯೋನಾ?
ಬಾ ಹೇಳ್ತೀನಿ. ಮೌ ಬಾಮ್ಮ ಹೊರಗಡೆ. ಮೌ ಎಷ್ಟ್ ಸತಿ ಬರ್ಬೇಕಮ್ಮ ಮನೆ ಹತ್ರ? ಸಾಲ ತಗೊಂಡ್ಮೇಲೆ ಕಂತು ಕಟ್ಟಕ್ಕಾಗಲ್ವಾ?
ಏಯ್ ಯಾಕ್ರೋ?
ನೋಡ್ಕೊ, ಡ್ರಾಮಾ ಶುರು ಇವಾಗ.
ಹಲೋ ಹಲೋ, ಇವನು ಮನೆ ಒಳಗೆ ಬಂದವನೇ ಹೊಡಿಯಕ್ಕೆ.
ಹಾಂ, ಹೊಡಿಯೋದಕ್ಕ? ಮೋ ವಿಡಿಯೋ ಮಾಡ್ಕೊತಿದ್ದೀರಿ ಗೊತ್ತಾ?
<laughs> ಇವಾಗ ಮೈ ಮೇಲೆ ದೇವ್ರು ಕೂಡ ಬರ್ತದೆ ನೋಡ್ಕೊ.
ಹಾಂ, ದೇವ್ರಾ?
ಹ್ಮ್ ನೋಡ್ಕೊ.
ಏನಣ್ಣ ಇದು?
<laughs> ಇಂಥವು ನಮ್ಮ ಸರ್ವೀಸಲ್ಲಿ ಎಷ್ಟು ನೋಡಿಲ್ಲ.
ನೋಡ್ತೀನಿ ಅಂದ್ರಲ್ಲ, ನಿಮ್ಮನ್ನ ನೋಡ್ತೀನಿ ನಾನು.
ಅಯ್ಯೋ, ಇಂಥ ನಾನು ಬೇಜಾನ್ ನೋಡಿದ್ದೀನಿ ಬಾ ಮೌ.
ಹಾಂ,
ವಿಡಿಯೋ ಕರೆಕ್ಟಾಗಿ ರೆಕಾರ್ಡ್ ಮಾಡ್ತಾ ಇದೆಯಾ ತಾನೇ?
ಓ ಅಣ್ಣ.
ನೋಡಲ್ಲಿ ದೇವ್ರು ಫೋನ್ ಮಾಡ್ತಾವ್ರೆ.
ಅಣ್ಣ, ದೇವ್ರು ಕಾಲ್ ಮಾಡುತ್ತಾ?
ಅದು ಕಂತು ಕಟ್ಟಕ್ಕಾಗ್ದಿರೋವಾಗ ಬರೋ ದೇವ್ರದು. ಹ್ಮ್
ಹೌದಾ?
ಹ್ಮ್
ಅಣ್ಣ ತಗೋ, ನಂಗೆ ಈ ಕೆಲಸನೂ ಬೇಡ ಏನೂ ಬೇಡ, ಈ ಬ್ಯಾಗು ನೀನೇ ಇಟ್ಕೋ, ಇದು ನೀನೇ ಇಟ್ಕೋ, ಹೋಗಿ ಬರ್ತೀನಿ.
ಏಯ್ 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 ದೈವಿಕ್, ಏಯ್ ನಿಂತ್ಕೊಳ್ಳೋ.
ಅಯ್ಯೋ, ನಂಗೆ ಈ ಕೆಲಸ ಬೇಡ, ಹೋಗೋಣ.
ಏಯ್ ಏನಾಗಲ್ಲ ಬಾಯ್ಲಿ. ಏಯ್ ಏ ದೈವಿಕ್.
ನನಗೆ ದೇವ್ರೇ ಬೇಡ.